ಇಳಕಲ್ ನಗರದ ದರ್ಗಾದ ಹತ್ತಿರ ಮಾರುತಿ ದೇವಸ್ಥಾನದ ಪಕ್ಕದಲ್ಲಿರುವಂತಹ ಮಾರುತಿ ನಗರದಲ್ಲಿ ಸುಮಾರು 7:30ರ ಸಮಯಕ್ಕೆ ಬೈಕ್ ಮೇಲೆ ಬಂದಂತಹ ಯುವಕ ಏಕಾಏಕಿ ಮಹಿಳೆಯ ಕೊರಳಿಗೆ ಕೈ ಹಾಕಿ ಸರಿಸುಮಾರು 20 ಗ್ರಾಂ ಬಂಗಾರದ ತಾಳಿ ಚೈನ್ ಎಗರಿಸಿ ಪರಾರಿಯಾದಂತಹ ಘಟನೆ ನಡೆದಿದೆ. ನಗರದ ಬಸಮ್ಮ ಕರ್ಲಿ ಎಂಬುವರು ಅಂಗಡಿಯನ್ನ ಬಂದ್ ಮಾಡಿ ಮನೆಗೆ ತೆರಳುವಾಗ ಈ ಒಂದು ಘಟನೆ ನಡೆದಿದ್ದು, ಒಂದೇ ಒಂದು ಸೆಕೆಂಡ್ನಲ್ಲಿ ಚೈನ್ ಎಗರಿಸಿ ಹೋಗಿದ್ದಾನೆ ಈ ಕಳ್ಳ. ಸ್ಥಳಕ್ಕೆ ನಗರ ಪೊಲೀಸ್ ಠಾಣಾ ಪಿಎಸ್ಐ ಶಹಜಾನ್ ನಾಯ್ಕ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಕಳ್ಳನನ್ನ ಬಂಧಿಸುವ ಭರವಸೆ ನೀಡಿದ್ದಾರೆ. ಚೈನ್ ಕಳೆದುಕೊಂಡಿರುವಂತಹ ಬಸಮ್ಮ ಕರ್ಲಿ ಮಾತನಾಡಿದ್ದು ಹೀಗೆ. ವರದಿ ಕಿಶೋರ್ ಕುಲಕರ್ಣಿ, ಸಮೃದ್ಧ ಕರ್ನಾಟಕ ಸುದ್ದಿವಾಹಿನಿ, ಇಳಕಲ್.
ಹೌದಾ? ನಿಮ್ಮ ಹೆಸರು ಹೇಳ್ರಕ್ಕಾರ?
ಶ್ರೀಮತಿ ಬಸಮ್ಮ ಕರ್ಲಿ.
ಚೈನ್ ಸ್ನಾಚಿಂಗ್ ಅದು ಹೆಂಗೆ ಆಯ್ತು ರೀ ಮೇಡಮ್ ಅದು?
ಇವತ್ತು ಸಂಜೆ ಸುಮಾರು 7:30 ಗಂಟೆಗೆ ನಾನು ನಮ್ಮದು ಆಟೋಮೊಬೈಲ್ ಶಾಪನ್ನು ಕ್ಲೋಸ್ ಮಾಡ್ಕೊಂಡ್ಬಿಟ್ಟು ನಾನು ಮನೆಗೆ ಹೋಗ್ತಾ ಇದ್ದೆ. ಆಮೇಲೆ ನಾನು ಹೊರಗಡೆನೂ ಹೋಗ್ತಾ ಇಲ್ಲ, ಓಣಿಯಲ್ಲೇ ಹೋಗ್ತಾ ಇದ್ದೀನಿ. ಈ ಥರ ಹೆಣ್ಮಕ್ಳು ಒಬ್ರೊಬ್ರಾಗಿ ಓಣಿಯಲ್ಲಿ ಅಡ್ಡಾಡಿದ ಎರಡನೇ ಸಲ ಅಂತ ಆಗಿರೋದು ನನಗೂ ಗೊತ್ತಿಲ್ಲ. ಇದು ಫಸ್ಟ್ ಅನುಭವ ನನಗೂ ಕೂಡ. ನಾನು ಸುಮ್ಮನೆ ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೆ. ಅವನು ಈ ಕಡೆ ನನ್ನ ಎದುರುಗಡೆ ಬಂದುಬಿಟ್ಟು ಫುಲ್ ಪ್ಯಾಕ್ ಆಗಿದ್ದಾನೆ. ಹೆಲ್ಮೆಟ್ ಹಾಕೊಂಡನ, ಜಾಕೆಟ್ ಹಾಕೊಂಡನ, ಯಾರಂತನೂ ಗೊತ್ತಾಗಲಿಲ್ಲ. ಗಾಡಿ ಪಲ್ಸರ್ ಗಾಡಿ ಇರ್ಬೋದು ಮೋಸ್ಟ್ಲಿ. ನಾನು ಭಯಂಕರ ಗಾಬರಿ ಆದ್ನೆಲ್ಲ, ನಾನು ಕುತ್ತಿಗೆ ಕೈ ಹಾಕಿ ಚೈನ್ ತೊಗೊಂಡು ಹೋಗ್ಬಿಟ್ಟ ಅವನು. ಅದಕ್ಕೆ ದಯವಿಟ್ಟು ಪೊಲೀಸ್ ಇಲಾಖೆಯವರಾತು, ಮಾಧ್ಯಮದವರಾತು, ಯಾಕಂದ್ರೆ ನಿಮ್ಗೆ ಗೊತ್ತಿರುತ್ತೆ ಎಲ್ಲೆಲ್ಲಿ ಏನೇನಾಗೈತೆ ಅನ್ನೋದು. ಅವ್ರು ಅಂಥವ್ರನ್ನೆಲ್ಲ ಬಂಗಾರ ಮುಖ್ಯ ಅಲ್ಲ, ಮನುಷ್ಯನ ಜೀವಕ್ಕೆ ಅಪಾಯ ಆಗಬಾರ್ದು. ಅದಕ್ಕೋಸ್ಕರ ನೀವೇನೈತಿ ಸ್ವಲ್ಪ ಎಲ್ಲ ಕಡೆನೂ ಇದನ್ನ ವಿಡಿಯೋ ವೈರಲ್ ಮಾಡಿ ಹೆಣ್ಮಕ್ಳಿಗೂ ಸ್ವಲ್ಪ ಜಾಗೃತೆಯಿಂದ ಇರಲು ಹೇಳ್ಬೇಕಂತೇಳಿ ನಾನು ವಿನಂತಿಸ್ಕೊಳ್ತೀನಿ.
ಎಷ್ಟು ತೊಲಿ ಇತ್ತು ರೀ ಮೇಡಮ್ ಅದು?
ಅದು ಸುಮಾರು 1.5 ತೊಲಿ ಇರ್ಬೋದು.
ಯಾವ ಸ್ಪಾಟ್ ರೀ ಮೇಡಮ್? ಎಲ್ಲಿಂದ ಹೆಂಗೆ ಬಂದಾರೆ?
ಮಾರುತಿ ನಗರ, ಇವರು ಪೂಜಾರಿ ಹಾಸ್ಪಿಟಲ್ ಪಕ್ಕದಲ್ಲಿ.
ಡೈಲಿ ನೀವು ಇಲ್ಲಿ ಓಡಾಡ್ತೀರಾ?
ನಾನು ಡೈಲಿ ಇದೇ ಓಣಿಯಲ್ಲೇ ಇದೇ ರೂಟಿಗೆ.
ಅಲ್ಲಲ್ಲ, ಸ್ಪಾಟ್ ಯಾವ್ದು ರೀ ಇಲ್ಲಿ? ಇದ್ರ ನೀವು ಇಲ್ಲಿ ಈ ಏರಿಯಾದಾಗ ಸ್ಪಾಟ್ ಯಾವ್ದು ರೀ? ಇದು ಸ್ಪಾಟ್ ರೀ ಇಂದ?
ಇದು ಮಾರುತಿ ನಗರ ಅಂತಾರ.
ಹಂಗಲ್ರಿ, ಇಲ್ಲಿ ಯಾವ ಜಾಗ ರೀ ಅಂತ ಕೇಳತ್ತೀನಿ. ಇಲ್ಲಿ ಇಲ್ಲ ಅಲ್ರಿ?
ಇಲ್ಲ, ಇವಾಗ ಇದು ಸಾರಿ, ಪೂಜಾರಿ ಹಾಸ್ಪಿಟ್ಲ್ ಪಕ್ಕದಲ್ಲಿ ಅಂತ ಹೇಳ್ಬಿಡ್ರಿ.
ರೈಟ್.
ಆಮೇಲೆ ಓಣಿ ಜನ ಎಲ್ಲ ಹೇಳ್ತಾ ಇದ್ದಾರೆ ಇದು ಎರಡನೇ ಸಲ ಅಂತ. ಅದಕ್ಕೆ ದಯವಿಟ್ಟು ಪೊಲೀಸರು ಸ್ವಲ್ಪ ಏನೈತೆ, ನೈಟನ್ನು ಭಾಳ ಕಳುವಾಗ್ತಾ ಇದಾವೆ ಇಲ್ಲಿ ಏರಿಯಾದಾಗ, ಬರಕ್ ಹೇಳ್ರಿ.